ವೀಕ್ಷಕರೇ, ಜುಲೈ ಇಪ್ಪತ್ತೇಳರ ಶನಿವಾರ ತುಮಕೂರು ನಗರದ ಹೃದಯ ಭಾಗದಲ್ಲಿರುವ ಎಪಿಎಂಸಿ ಮಾರ್ಕೆಟ್ ಬಳಿ ಎತ್ತ ಕಡೆ ಕಣ್ಣು ಹಾಯಿಸಿದ್ರೂ ಖಾಕಿ ಪಡೆ ಕಣ್ಗಾವಲು. ಸಾಕಷ್ಟು ಪೊಲೀಸ್ ರಿಸರ್ವ್ ವ್ಯಾನ್ಗಳು, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳ ಬೂಟಿನದ್ದೇ ಸದ್ದು. ಈ ಭದ್ರತೆ ನಿಯೋಜನೆಗೆ ಕಾರಣವಾಗಿದ್ದು ಹಳೆಯ ಎಪಿಎಂಸಿ ಮಾರುಕಟ್ಟೆ ಬಳಿ ಹೊಸದಾಗಿ ತಲೆ ಎತ್ತಲಿರುವ ಅಂದಾಜು ನೂರು ಕೋಟಿ ವೆಚ್ಚದ ಮಲ್ಟಿ ಕಾಂಪ್ಲೆಕ್ಸ್. ಹ್ಮ್ ಇಲ್ಲ, ನಿಜಾನ? ಈ ಜಾಗ ಸರ್ಕಾರಿ ಜಾಗವಾಗಿದ್ದು ಇಲ್ಲಿ ನೂರಾರು ಬಡ ಕುಟುಂಬಗಳು ಅನೇಕ ವರ್ಷಗಳಿಂದ ತರಕಾರಿ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಆದರೆ ಈ ಜಾಗವನ್ನು ಏಕಾಏಕಿ ಸರ್ಕಾರ ಖಾಸಗಿ ವ್ಯಕ್ತಿಗಳಿಗೆ ಮೂವತ್ತು ವರ್ಷಕ್ಕೆಂದು ಲೀಸ್ಗೆ ನೀಡಿರೋದು ಇಲ್ಲಿನ ಬಡ ಕೂಲಿ ಕಾರ್ಮಿಕರು ಹಾಗೂ ಬಿಜೆಪಿ ನಗರ ಶಾಸಕ ಜ್ಯೋತಿ ಗಣೇಶ್, ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಹಾಗೂ ಬಿಜೆಪಿ ಮುಖಂಡರ ಕಣ್ಣು ಕೆಂಪಾಗಿಸಿತ್ತು.
ಮಾರ್ಕೆಟ್ ಸಂಬಂಧಪಟ್ಟಂತೆ ಏನು ಇಶ್ಯೂ ಆಗಿದೆ, ಅದಕ್ಕೆ ಬೆಳಗಿಂದ ಏನೇನಾಗಿದೆ ತಾವು ಕೂಡ ಮಾಧ್ಯಮದವರು ಇದ್ದಾರೆ. ಸನ್ಮಾನ್ಯ ಸುರೇಶ್ ಗೌಡರು ಸಾಹೇಬರು ಕೂಡ ಇವತ್ತು ನೇತೃತ್ವ ವಹಿಸಿದ್ದಾರೆ ನಮ್ಮ ಜೊತೆ ತುಮಕೂರಿನ. ಯಾಕಂದ್ರೆ ಅದು ಎ ಪಿ ಎಮ್ ಸಿ ಮತ್ತು ಕಾರ್ಪೊರೇಷನಿನ ಜಮೀನು. ಇವತ್ತು ಜನರಲ್ ಪಬ್ಲಿಕ್ ಮನವಿ, ಅದು ಪ್ರಾಜೆಕ್ಟ್ ಆಗಬಾರ್ದು ಅಲ್ಲಿ ಅಂತ. ನಾವು ಅದನ್ನೇ ಕೂಡ ಸನ್ಮಾನ್ಯ ಸುರೇಶ್ ಗೌಡರು ಸಾಹೇಬರು, ನಾವು ಮತ್ತು ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರುಗಳು ಮತ್ತು ನಾಗರಿಕ ಬಂಧುಗಳು ಕೂಡ ಎಲ್ಲರೂ ಬಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಹೇಳಿದ್ದು, ಪ್ರಾಜೆಕ್ಟು ಅಲ್ಲಿ ಮಾಡಬೇಡಿ ಸರ್, ಅದು ಮುಂಚೆ ಏನು ಮಾರ್ಕೆಟ್ ಆಗಿತ್ತು ಅದೇ ರೀತಿ ಉಳಿಬೇಕು ಅನ್ನೋದೇ ಕೂಡ ನಮ್ಮ ಫಸ್ಟ್ ಡಿಮ್ಯಾಂಡ್ ಇವತ್ತು ಕೂಡ ನಾಳೆನೂ ಕೂಡ. ಅವರು ಸುರೇಶ್ ಗೌಡ್ರಿಗೆ ಕನ್ವಿನ್ಸ್ ಮಾಡೋಕೆ ಹೋಗಿ ಅಲ್ಲಿರುವಂಥ ಏನು ತರಕಾರಿ ವ್ಯಾಪಾರ ಒಂದು ಮುನ್ನೂರಿಂದ ಐನೂರು ಜನ ಹೇಳ್ತಾರೆ. ಈಗ ಹೋಗಿದ್ವಿ ಅಲ್ಲೇನೂ ಕೂಡ, ಅಲ್ಲಿ ಹಣ್ಣು ಮಾರೋರಿದ್ದಾರೆ, ಹೂವು ಮಾರೋರಿದ್ದಾರೆ, ವಿಳೆದೆಲೆ ಮಾರೋರಿದ್ದಾರೆ. ಮತ್ತು ಮುಖ್ಯವಾಗಿ ತರಕಾರಿ ಮಾರ್ಕೆಟ್, ಅದು ರಿಟೇಲ್ ಮಾರ್ಕೆಟ್ ತುಮಕೂರಿಗೆ ಅಲ್ಲೇ ಆಗಬೇಕು. ಯಾಕಂದ್ರೆ ನಾವು ನಾಲ್ಕೈದು ಕಿಲೋಮೀಟ್ರು ಅಲ್ಲಿ ಡಿ ಸಿ ಬಂಗ್ಲೆ ಹಿಂಭಾಗ ಮಧುಗಿರಿ ರೋಡ್ಗೆ ಹೋಗ್ತಾ ಇರೋದಕ್ಕೆ ತುಂಬ ಕಷ್ಟ. ಅದು ನಿಂತಾಗ್ಲೇ ಅಲ್ಲೇ ಇರಬೇಕು ಅಂತ ಹೇಳಿದ್ವಿ. ಅವ್ರೇನೋ A P M C corporation ಗಲಾಟೆಯಲ್ಲಿ ಅದು ಪಾಳು ಬಿದ್ದೋಗಿತ್ತು. ಆದ್ದರಿಂದ ನಮ್ಮ ಫಸ್ಟ್ ಬೇಡಿಕೆನೇ ಪ್ರಾಜೆಕ್ಟು ಆಗಬಾರ್ದು, ಹಳೆಯ ರೀತಿ ಯಾವ ರೀತಿ ಮಾರ್ಕೆಟ್ ಇತ್ತು ಅದೇ ರೀತಿ ತುಮಕೂರಿಗೆ ರಿಟೇಲ್ ಮಾರ್ಕೆಟ್ ಆಗಿ ಉಳಿಬೇಕು ಅಂತ ನಾವು ಅವ್ರಿಗೆ ಆಗ್ರಹ ಮಾಡಿದ್ದೇವೆ, ಮನವಿ ಮಾಡಿದ್ದೇವೆ. ಅವರು ಆ ರೀತಿ ಆಗಲಿಲ್ಲ, ಪ್ರಾಜೆಕ್ಟ್ ಆಗಲೇಬೇಕು, ಬೇಕಾದ್ರೆ ತರಕಾರಿ ಮಾರ್ಕೆಟ್ ಅವ್ರಿಗೆ ಅಲ್ಲಿ ಏನಿದಾರೋ ಅಲ್ಲಿ ಅವ್ರನ್ನ ಬೇಕಾದ್ರೆ ಗ್ರೌಂಡ್ ಫ್ಲೋರಲ್ಲಿ ನಾಮಿನಲ್ ರೇಟಲ್ಲಿ ಕೊಡೋಣ ಅಂತ ಅವ್ರು ಹೇಳಿದ್ದಾರೆ. ಆದರೆ ನಾವು ಅದಕ್ಕೆ ಒಪ್ತಿಲ್ಲ. ಪಬ್ಲಿಕ್ ಏನಿದ್ದಾರೆ ಕೂತಿ ನಾವು ಸನ್ಮಾನ್ಯ ಸುರೇಶ್ ಗೌಡ್ರ ನೇತೃತ್ವದಲ್ಲಿ ನಾವು ಎಲ್ಲರೂ ಕೂಡ ಪಬ್ಲಿಕ್ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ಅಂತೇಳಿ ಮಟ್ಟ ಮುಖ್ಯ
ಶಿಫ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ.
ಇಲ್ಲ, ತೆಗಿಯಕ್ಕೆ ಬಿಡಲ್ಲ ಅದನ್ನು. ನಾವು ಹೇಳಿದ್ದೀವಿ, ನಾವು ಹೇಳಿದ್ದೀವಿ
ಹೇಳಿದ್ದೀವಿ ಹೇಳಿದ್ದೀವಿ ಭಾವನೆಗಳು, ಧಾರ್ಮಿಕ ಭಾವನೆಗಳನ್ನ ಆ ರೀತಿ ನೀವು.
ಅಲ್ರಿ. ಯಾವ ದೇವಸ್ಥಾನ ಯಾವನೋ ಶ್ರೀಮಂತ ನೂರು ಕೋಟಿ ತರ್ತಾನೆ ಅಂದ್ಬಿಟ್ಟು ಸರ್ಕಾರಿ ಜಾಗದಲ್ಲಿ ಅವ್ನಿಗೆ ಹೇಳ್ದಾಗ ನಾವು ಮಾಡ್ಕೊಡೋಕ್ಕಾಗತ್ತಾ? ನಮ್ಮ ನಂಬಿಕೆ ವಿಶ್ವಾಸದ ಮೇಲೆ ಅದು ಗಣೇಶನ ದೇವಸ್ಥಾನ ಇದೆ, ಅದನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದಂತ ವಿನಂತಿ ಮಾಡಿದೆ. ನಾವು ಗೌರ್ಮೆಂಟ್ಗೆ ಹೇಳುವಂಥ ಜವಾಬ್ದಾರಿ ನಮ್ಮದು. ಗೌರ್ಮೆಂಟ್ ಕೂಡ ಅದು ಸರ್ಕಾರಿ ಜಾಗ ಇರೋದ್ರಿಂದ ಜನರ ಭಾವನೆ ಜೊತೆಗೆ ಆಟ ಆಡಬಾರ್ದು. ನಾನು ಇವತ್ತು ಹೇಳಿದ್ದೇನೆ, ಅಲ್ಲಿರುವಂಥ ಮುನ್ನೂರು ಜನ ಏನು ತರಕಾರಿ ಮಾರ್ತಿದ್ದಾರೆ, ಹಣ್ಣು ಮಾರ್ತಿದ್ದಾರೆ, ಹೂವು ಮಾರ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಅವ್ರು ಒಂದು ರೂಪಾಯಿ ಬಾಡಿಗೆನೂ ಕೊಡಲ್ಲ ಅಂತ ಹೇಳಿದ್ವಿ. ನಮ್ಮ ಸರ್ಕಾರಿ ಜಾಗ ಕೊಟ್ಟು ಅವ್ರಿಗೆ ಬಾಡಿಗೆ ಕಟ್ಟಿ ಅಂತ ಅವ್ನು ಹೇಳಿದ್ರೆ ಬಾಡಿಗೆ ಕಟ್ಟೋಕ್ಕಾಗುತ್ತಾ? ಅವ್ರಿಗೆ ಬ ಲಾಭ ಬರೋದೇ ನೂರು ರೂಪಾಯಿ ಇರ್ತದೆ ದಿನಕ್ಕೆ. ಹೂವು ಎಲ್ಲ ಮಾರಿದ್ರೆ ಕೂತ್ಕೊಂಡ್ರೆ ದಿನಕ್ಕೆ ಅವ್ನು ಸಾವಿರ ರೂಪಾಯಿ ಹೂವು ಮಾರೋ ನೂರು ರೂಪಾಯಿ ಬರ್ತದೆ. ನೂರು ರೂಪಾಯಿ ಬರೋನಲ್ಲಿ ಬಾಡಿಗೆ ಕಟ್ಟೋಕ್ಕಾಗುತ್ತಾ? ಕಂಡೀಷನ್ ನಂಬರ್ ಒನ್, ಯಾವುದೇ ಒಂದು ರೂಪಾಯಿ ಸರ್ಕಾರ ಮಾಡಲೇಬೇಕು ಅಂತ ಹೊರಟ್ರೆ ನಾವು ಸರ್ಕಾರಕ್ಕೆ ಹೇಳ್ತೇವೆ, ಫಸ್ಟ್ ಅದೆಲ್ಲ ಅಗ್ರಿಮೆಂಟ್ ಆಗಬೇಕು ಫ್ರೀ ಅಂತ. ಅಂದರೆ ಮಿನಿಮಮ್ ನಾಮಿನಲ್ ಬಾಡಿಗೆ ವರ್ಷಕ್ಕೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕಟ್ತಾರೆ. ಅವ್ನು ಕಟ್ಟೋದೆಷ್ಟು ಬಾಡಿಗೆ? ವರ್ಷಕ್ಕೆ ಕಟ್ಟೋದೆಷ್ಟು? ಇಪ್ಪ ಇಪ್ಪತ್ತು ಲಕ್ಷ ರೂಪಾಯಿನ. ಅದರಲ್ಲಿ ಎಷ್ಟು ಕಾಂಪ್ಲೆಕ್ಸ್ ಕಟ್ತಾನವ? ಆದ್ದರಿಂದ ಮೊದಲನೇ ಆದ್ಯತೆ ಅದು ಬಡವ್ರ ಜಾಗ, ಅದು ಕೂಲಿ ಕಾರ್ಮಿಕರು ಕೂಲಿ ಮಾಡ್ಕೊಂಡು ಜೀವನ ಕಟ್ಕೊಂಡಿರುವಂಥವ್ರ ಜಾಗ. ಆ ಜಾಗದಲ್ಲಿ ಯಾವನೋ ಶ್ರೀಮಂತ ಬಂದು ಬಂಗ್ಲೆ ಕಟ್ಟೋದಕ್ಕೆ, ಐಷಾರಾಮಿ ಜೀವನ ಮಾಡೋಕ್ಕೆ, ಅವನ್ ಲಾಭ ಮಾಡ್ಕೊಳ್ಳೋಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಮೊದಲನೇ ಆದ್ಯತೆಯಲ್ಲಿ ಅಲ್ಲಿರುವಂಥ ಮುನ್ನೂರೈವತ್ತು ಜನಕ್ಕೆ ಮುನ್ನೂರೈವತ್ತು ಅಂಗಡಿಗಳನ್ನು ಫ್ರೀಯಾಗಿ ಕೊಡಬೇಕು.
ಸರ್ ಇಲ್ಲಿ
ಯಾರ್ದದು ಸರ್ಕಾರಿ ಜಾಗ, ಅದು ಯಾರ್ದು ಮನೆ ಆಸ್ತಿ ಅಲ್ವಲ್ಲ. ಸರ್ಕಾರಿ ಜಾಗದಲ್ಲಿ ಬಡವ್ರಿಗೆ ತಾನೇ ಇರೋದು ಸರ್ಕಾರ. ಮೊದಲನೇ ಆದ್ಯತೆ ಸರ್ಕಾರದ್ದೇನೋ ಬಡವರಲ್ಲಿ. ಅಲ್ಲೆಲ್ಲ ಸಮಾಜದವರು ಇದ್ದಾರೆ, ತಮಿಳಿಯನ್ಸ್ ಇದ್ದಾರೆ, ತಿಗಳ ಸಮಾಜ ಇದೆ, ಮುಸಲ್ಮಾನರ ಸಮಾಜ ಇದೆ, ಎಲ್ಲ ಸಮಾಜದವರು ಅಲ್ಲಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ, ಯಾವುದೇ ಕಾರಣಕ್ಕೂ ಅದು ಸರ್ಕಾರಿ ಜಾಗ ಇರೋದ್ರಿಂದ ಅದನ್ನು ಬಡವರಿಗೆ ಮುನ್ನೂರ ಐವತ್ತು ಜನ ಅಂಗಡಿಯವರಿದ್ದಾರೆ, ಅವರಿಗೆ ಮೊದಲನೇ ಆದ್ಯತೆಯಲ್ಲಿ ನೋ ರೆಂಟ್, ವರ್ಷಕ್ಕೆ ನೂರು ಸಾವಿರ ರೂಪಾಯಿ ಕಟ್ತಾರೆ. ಆ ಬೇ ಇವನು ಯಾವ ಥರ ಅಗ್ರಿಮೆಂಟಲ್ಲಿ ತಗೊಂಡಿದ್ದಾನೆ ಈ ಥರ ಜಮೀನನ್ನು, ಅದೇ ರೀತಿಯಲ್ಲಿ ಅವರು ಬಡವರು ಫಸ್ಟ್ ಅಗ್ರಿಮೆಂಟ್ ಆಗಬೇಕು. ಅದಾದಮೇಲೆ ಗುದ್ಲಿ ಪೂಜೆ ಆಗಬೇಕು. ಅಲ್ಲಿವರೆಗೂ ನಾವು ಯಾವುದೇ ಕಾರಣಕ್ಕೂ ಆ ಜಾಗ ಉಳಿಸ್ಕೊಳ್ಳೋಕ್ಕೆ ಯಾವುದೇ ಕಾರಣಕ್ಕೂ ಕಾಂಪ್ಲೆಕ್ಸ್ ಬೇಡ ತುಮಕೂರಿಗೆ ಅಂತ ಹೇಳಿದ್ದೇವೆ. ಸರ್ಕಾರ ಸವಾಲಾಗಿ ತಗೊಂಡು ಮಾಡೋಕ್ಕೋದ್ರೂ ಕೂಡ ಸರ್ಕಾರ ಜನಗಳನ್ನ ಇದನ್ನ ಪ್ರತಿಭಟನೆ ಎದುರಿಸಬೇಕಾಗುತ್ತೆ.
ಸರ್ ಇದು ಸಾರ್ವಜನಿಕ ಹಿತಾಸಕ್ತಿನಾ ಸರ್?
ಇದು ಪಬ್ಲಿಕ್ ಇಂಟ್ರೆಸ್ಟ್ ಅಥವಾ ಏನ್ ಸರ್ ಇದು?
ಪಬ್ಲಿಕ್ ಇಂಟ್ರೆಸ್ಟ್ ನಮ್ದೇನದ್ರಲ್ಲಿಲ್ಲ. ಯಾವನ ನಮ್ ಕಟ್ಕೊಂಡು ಶ್ರೀಮಂತನ ಕಟ್ಕೊಂಡು ನನ್ಗೇನಾಗಬೇಕಾಗಿದೆ? ನಮ್ಗೆ ಓಟ್ ಹಾಕಿರೋರು ಬಡವರು. ಶ್ರೀಮಂತರಿಗೆಲ್ಲ ನಾವು ತಲೆನೋ ಕೆಡಿಸ್ಕೊಳ್ಳ. ಶ್ರೀಮಂತರಿಗಿದೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗಿ ಮಾಡಲಿ ಅವನು. ಆ ಥರ ಬೇಕು, ಆ ಥರ ಕಟ್ಟಬೇಕು ಅಂತ ಹೇಳಿದ್ರೆ ನಮ್ಮ ವಸಂತ ನರಸಾಪುರದಲ್ಲಿದೆ, ಒಂದಲ್ಲ ಹತ್ತು ಕಾಂಪ್ಲೆಕ್ಸ್ ಕಟ್ಕೊಂಡು ಬಾಡಿಗೆ ಕೊಟ್ಕೊಳ್ಳಿ. ಆದರೆ ಇಲ್ಲಿ ಸೆಂಟರ್ ಆಫ್ the ಸಿಟಿಲಿ ಬಂದು ನಮ್ಮ ತರಕಾರಿ ತರಕ್ಕೆ ನಾವು ಅಂತರ್ಸ್ನಳ್ಳಿಗೆ ಹೋಗೋಕ್ಕಾಗುತ್ತಾ? ಆರು ಕಿಲೋಮೀಟ್ರ್ ಇರುವಂಥವ್ರು ನೀವೆಲ್ಲ ಮಾಧ್ಯಮದವ್ರು ಇಲ್ಲೇ ತಾನೇ ಇರೋದಪ್ಪ. ನೀವಾಗ ಅಂತರ್ಸ್ನಳ್ಳಿಗೆ ಹೋಗಿ ಮಾರ್ಕೆಟಲ್ಲಿ ಹೂವು ಮತ್ತು ಹಣ್ಣು ತರೋಕ್ಕಾಗುತ್ತಾ? ಎಮರ್ಜೆನ್ಸಿಗೆ ಇಲ್ಲಿ ಜನ ಈಸಿಯಾಗಿ ವಾಕ್ ಮಾಡ್ಕೊಂಡು ಹೋಗಿ ತರಕಾರಿ ತೊಗೊಂಡು ಹೋಗ್ತಿದ್ರು. ಆ ತರಕಾರಿ ಮಾರ್ಕೆಟ್ನೇ ಕ್ಲೋಸ್ ಮಾಡಿ ಯಾವ ಕೈಗಾರಿಕೋದ್ಯಮನ ಕೊಡೋ ಅಂತ ನಾವು ಸಂಪೂರ್ಣವಾಗಿ ಪಬ್ಲಿಕ್ ಇಂಟ್ರೆಸ್ಟಿಂದ ನಾವು ವಿರೋಧ ಮಾಡ್ತೀವಿ, ಖಂಡಿತ ಬಿಡಲ್ಲ.
ಎಲ್ಲೂ ಇಲ್ಲ.
ನಾವು ಸಜೆಷನ್ ಕೊಟ್ಟಿದ್ದೀವಿ, ಸರ್ಕಾರ ಅವರು ಅವ್ರದ ಅಭಿಪ್ರಾಯನ ಹೇಳಿದ್ದಾರೆ. ಆದರೆ ನಾವು ಸರ್ಕಾರ, ನಾವು ಪಬ್ಲಿಕ್ ಒಪಿನಿಯನ್ನು ಮತ್ತು ಜ್ಯೋತಿ ಗಣೇಶ್ ಅವರು ನಮ್ಮ ಅಭಿಪ್ರಾಯ ಅಲ್ಲಿ ಬೇಡ, ಈಗಿರೋದನ್ನೇ ಹಾಗೇ ಉಳಿಸ್ಕೋಬೇಕು ಅನ್ನೋದು ನಮ್ದು ಹೋರಾಟ.
ಈ ಕಟ್ಟಡ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಲು ಬಂದಿದ್ದ ಉಸ್ತುವಾರಿ ಸಚಿವ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಬಿಜೆಪಿಗರ ಪ್ರತಿಭಟನೆ ಬಿಸಿ ತಾಗದಿರಲೆಂದೇ ಬಿಗಿ ಪೊಲೀಸ್ ಭದ್ರತೆಯನ್ನು ಕೈಗೊಳ್ಳಲಾಗಿತ್ತು. ಕಾಮಗಾರಿ ಉದ್ಘಾಟನೆಯ ಕಾರ್ಯಕ್ರಮ ವಿರೋಧಿಸಲು ಹೊರಟ ಬಿಜೆಪಿ ನಾಯಕರನ್ನ ಪೊಲೀಸರು ಬಂಧಿಸಲು ಮುಂದಾದಾಗ ಬಿಜೆಪಿ ಶಾಸಕ ಸುರೇಶ್ ಗೌಡ ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸುರೇಶ್ ಗೌಡ ಪೊಲೀಸರಿಗೆ ಅದೇನೇ ವಾರ್ನಿಂಗ್ ಕೊಟ್ಟರು ಅದಕ್ಕೆಲ್ಲ ಕೇರ್ ಮಾಡದ ಪೊಲೀಸರು ಸುರೇಶ್ ಗೌಡ ಸೇರಿದಂತೆ ಬಿಜೆಪಿ ಮುಖಂಡರನ್ನ ವಶಕ್ಕೆ ಪಡೆದರು.
ಮೇಲೆ ಸ್ಟಾರ್ಟ್ ಆಗುತ್ತೆ ರಿಫ್ಟ್, ಅದು ಬೇಡ, ಬಿಟ್ಬಿಡ್ರಿ ಅದನ್ನ. ನಾವು ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಅಲ್ಲಿ ಮಾತಾಡ್ತೀವಿ ನಾವು.
ನೀವು ಬನ್ನಿ, ನೀವು ಬನ್ನಿ, ಒಟ್ಟಿಗೆ ಹೋಗೋಣ. ನೀವು ಬನ್ನಿ, ನೀವು ಬನ್ನಿ
ಇದೇನ್ರಿ ಅಲ್ಲ, ಇದೇನ್ರಿ ಇದು? ನಾವು ನಾವು ತಳ್ಳೋದ್ರೆ ಏನಾಯ್ತು ನಿಮ್ಗೆ?
ಸರ್, ನೀವು ಬನ್ನಿ. ಫೋರ್ಸಬಲ್ ಯಾಕೆ ಇದು ಮಾಡ್ತೀರಿ?
ಅಲ್ರಿ, ನೀವು ಒಳ್ಳೆ ಕತೆ ಆಯ್ತಲ್ಲ ನೀವು.
ಮಾತಾಡಿದ್ದೀನಿ, ಒಂದು ಐದು ನಿಮಿಷ ಸ್ಪೀಚ್ ಮಾಡ್ತಾ ಇದ್ದಾರೆ, ಮಾತಾಡ್ತಾರೆ.
ಹಾಂ, ಏನು ಸ್ಪೀಚು? ಏನು ಸ್ಪೀಚ್ ರೀ?
ಏನಿಲ್ಲ, ಮಾತಾಡ್ತಾ ಇದ್ದಾರೆ, ಫಂಕ್ಷನ್ ಇದ್ದಾರೆ.
ಹಾಂ, ಹೌದಾ?
ಅವ್ರು ಇಲ್ಲಿಗೆ ಬರೋದು, ನಿಮಗೆ ಕಳ್ಸೋದು, ನಾನು ಹೇಳ್ತೀನಿ ಒಂದು ನಿಮಿಷ.
ನಾನು ಹೇಳ್ತೀನಿ, ಸರ್ಕಾರಿ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ನೀವು ತಡೆದ ತಡೆದಿದ್ರ ಅಂತೇಳಿ ಇವತ್ತೇ ನಾನು ಕಾಗದ ಮಾಡ್ತೀನಿ, ನಾನು ಸ್ಪೀಕರ್ಗೂ ಮಾಡ್ತೀನಿ.
ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದೀವಿ ಸರ್.
ಅಲ್ರಿ, ನಾನು ನಾನು ಹೇಳ್ತಿದ್ದೀನಿ, ನಾನು ನಿಮಗೆ ನಿಮ್ಮ ಚೀಫ್ ಸೆಕ್ರೆಟರಿಗೆ ಬರಿತೀನಿ ನಾನು ಅಷ್ಟೇ. ಇದೇ ಥರ ಆದರೆ ನಾನು ಸ್ಟ್ರಾಂಗ್ ಲೆಟರ್ ನಾನು ಜ್ಯೋತಿ ಗಣೇಶ್ ಬರಿಬೇಕಾಗುತ್ತೆ. There is a limit for everything. You are going beyond your limit. You are acting like a super chief minister, not correct. Home ಮಿನಿಸ್ಟರ್ಗಿಂತ ನೀವು ಆ್ಯಕ್ಟ್ ಮಾಡ್ತೀರಾ ರೀ? ನಿಮ್ಮ ಐ ನೀವು ಡಿ ಜಿಗಿಂತ ಆ್ಯಕ್ಟ್ ಮಾಡಿದ್ರೆ how can you stop it? Tell me, how can you stop it?
ಅಲ್ಲೇ ಕುತ್ಕೊಂಡ್ಬಿಡಿ.
ನಾನು ಯಾಕೆ ಕೂತ್ಕೊಳ್ಳೋಣ? ನೀವು ಹೇಳ್ದಂಗೆ ಕೇಳಕ್ಕೆ ಅಂತ ನಾನು ಇರೋದು ಜನಪ್ರತಿನಿಧಿ.
ಇಲ್ಲ ಇಲ್ಲ, ಬೇಡ ಬಿಡಿ ಸರ್.
ಮತ್ತೆ ಯಾರು ನೀವ್ಯಾರು ನಮ್ಗೆ ಹೇಳಕ್ಕೆ, ಡಿಕ್ಟೇಟ್ ಮಾಡೋಕ್ಕೆ? ಹಾಂ, ನಿಂತ್ಕೊಂಡು ನಿಂತ್ಕೋಬೇಕು ಅಲ್ರಿ. ನಾನು ಬರಿತೀನಿ ಹಿಂಗೇನೆ, ಇವ್ರು ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಕೂತ್ಕೊಂಡ್ರೆ ಕೂತ್ಕೋಬೇಕು, ಇವರು ಅರೆಸ್ಟ್ ಆಗೋದ್ರೆ ಅರೆಸ್ಟ್ ಆಗಬೇಕು ಅಂತ. ಇದೆಲ್ಲ ಮರಿಯಪ್ಪನವರೇ, ನಿಮ್ಮಲ್ಲಿ ರಿಮಾರ್ಕ್ಸ್ ಆಗುತ್ತೆ, ಗೊತ್ತಾಗ್ಲಿ. ಆಮೇಲೆ ನಿಮ್ಮ ಇದರಲ್ಲಿ ಬುಕ್ಕಲ್ಲಿ ಬರ್ಸ್ತೀನಿ, ಪೊಲೀಸ್ ಎನ್ಕ್ವೈರಿಗಳು ಬರ್ತಿದೆ ನನಗೂ ಹೆಂಗೆ ನಡೀತದೆ ಅಂತ. ಯಾಕ್ರಿ ಯಾಕ್ರಿ ಅರೆಸ್ಟ್ ಮಾಡ್ತೀರಾ? ಯಾಕ್ರಿ, ಏನ್ರಿ, ಯಾಕ್ರಿ, ಯಾಕೆ ಅರೆಸ್ಟ್ ಮಾಡಿದ್ರಿ?
ಅಲ್ಲ,
ಯಾಕ್ರಿ ಅರೆಸ್ಟ್ ಮಾಡಿದ್ರಿ?
ಅರೆಸ್ಟ್ ಮಾಡ್ತಾ ಇಲ್ಲ ನಾವು.
ಹಾ, ಮತ್ತೆ
ಅಲ್ಲ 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 ಸರ್, ಏನ್ ಗಲಾಟೆ ಯಾರ ಬಗ್ಗೆನಾದ್ರೂ ಮಾತಾಡಿದೀವ ನಾವು?
ಏನ್ರಿ ಗಲಾಟೆ ಮಾಡೋದು? ಅಲ್ರಿ ಮರಿಯಪ್ಪನವರೇ, ನಾನು as a M L A I am requesting, it is not the way of doing things.
ಯಾರ ಬಗ್ಗೆನಾದ್ರೂ ಮಾತಾಡಿದೀವ Know the in and out, know the up and down sir.
It is not it is not way of doing things.
ನೀವು ಅರೆಸ್ಟ್ ಮಾಡಿಲ್ಲ ಅಂತೀರಾ?
ನಿಮ್ ಸರ್ಕಾರನೇ ಹಂಗಾರ? ನಿಮ್ ಸರ್ಕಾರದಲ್ಲ ಹಂಗಿಲ್ಲ ಹಂಗಾರ ನೋಡೋಣ.
ಸರ್,
ನೀವೇ ಸುಮ್ಮನೆ ಕ್ರಿಯೇಟ್ ಮಾಡ್ತೀರಾ ಪ್ರಾಬ್ಲಮ್ನ.
ಕಾರ್ಯಕ್ರಮಕ್ಕೆ ಹೋಗಕ್ ಬಿಡ್ರಿ ಅವ್ನು.
ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಪೊಲೀಸರ ದೌರ್ಜನ್ಯಕ್ಕೆ, ನಾಗರಿಕ ವಿರೋಧಿ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಗೂಂಡಾಗಿರಿ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ.
ಬಲ ಭಾರತ್ ಮಾತಾ ಕಿ! ಬಲ ಭಾರತ್ ಮಾತಾ ಕಿ!
ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕಾರ್ಯಕ್ರಮ ಮೊದಲೇ ನಿಗದಿಯಾದಂತೆ ಯಾವುದೇ ಅಡ್ಡಿ ಇಲ್ಲದೆ ಉಸ್ತುವಾರಿ ಸಚಿವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು.
ಸರಿಯಾಗಿ ತೆಗೀರಿ ಫೋಟೋನ.
ಗುದ್ದಲಿ ಪೂಜೆ ಬಳಿಕ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾಂಪ್ಲೆಕ್ಸ್ ಕಾಮಗಾರಿ ಹಾಗೂ ಬಿಜೆಪಿಗರ ವಿರೋಧದ ಕುರಿತು ಏನು ಹೇಳಿದರು ಅನ್ನೋದನ್ನ ನೀವೇ ಕೇಳಿಸ್ಕೊಂಬಿಡಿ.
ತುಮಕೂರು ಪಟ್ಟಣದಲ್ಲಿ ಹಳೆಯ ಎ ಪಿ ಎಂ ಸಿ ಇದ್ದಂಥ ಜಾಗ ಸುಮಾರು ಒಂದು ಎಕರೆ ಭೂಮಿಯನ್ನು ನಮ್ಮ ಸ್ಮಾರ್ಟ್ ಸಿಟಿಯ ಪ್ರಾಜೆಕ್ಟ್ಗಳಲ್ಲಿ ಒಂದು ಅತಿ ದೊಡ್ಡ ಐದು ಅಂತಸ್ತಿನ ಕಾರ್ ಪಾರ್ಕನ್ನು ಮಾಡಬೇಕು ಅಂತ ಹೇಳಿ ಏನು ಸ್ಮಾರ್ಟ್ ಸಿಟಿಯಲ್ಲಿ ಪ್ರಸ್ತಾವನೆ ಇತ್ತು, ಅದನ್ನು ಮೂರು ವರ್ಷದ ಹಿಂದೆಯೇ ಪಿ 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 ಮಾಡೆಲ್ ಅಂದರೆ private participation, public private participation, ಇದು ಈ ಮಾಡೆಲ್ನಲ್ಲಿ ಸುಮಾರು ಇವತ್ತಿನ ಮೊತ್ತ ತೊಂಬತ್ತ ಒಂಬತ್ತು ಕೋಟಿ ರೂಪಾಯಿ, ಹತ್ತತ್ರ ನೂರು ಕೋಟಿ ಆ ಅಂದಾಜಿನಲ್ಲಿ ಇಲ್ಲಿ ಐದು ಅಂತಸ್ತಿನ ಕಟ್ಟಡವನ್ನು ಕಟ್ಟೋದಕ್ಕೆ ಇವತ್ತು ನಾವು ಅಡಿಗಲ್ಲು ಹಾಕಿದ್ದೇವೆ.
ಚೂರು ಕೈ ಹಿಂದೆ ಎತ್ಕೊಳ್ಳೋಣ, ಮೇಲೆ ಎತ್ಕೊ.
ಈ ಅಡಿಗಲ್ಲಿನ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರಾದಂಥ ಸೋಮಣ್ಣವರು ಬರಬೇಕಾಗಿತ್ತು, ಸ್ಥಳೀಯ ಶಾಸಕರು ಬರಬೇಕಾಗಿತ್ತು. ಅವರು ಅನೇಕ ಕಾರಣಗಳ ಅವ್ರದ್ದೇ ಆದಂಥ ಕಾರಣಗಳಿಂದ ಅವರು ಭಾಗವಹಿಸಿಲ್ಲ. ಆದರೂ ಕೂಡ ತುಮಕೂರು ಪಟ್ಟಣದ ದೃಷ್ಟಿಯಿಂದ, ಬೆಳವಣಿಗೆಯ ದೃಷ್ಟಿಯಿಂದ ಇವತ್ತು ನಾವು ಇದಕ್ಕೆ ಅಡಿಗಲ್ಲು ಹಾಕಿದ್ದೇವೆ. ಇಬ್ರಾಹಿಮು, ರಾಜಶೇಖರು ಅಂತಕ್ಕಂಥವರು ಅವರಿಗೆ ಅವಾರ್ಡ್ ಆಗಿದೆ.
ಸ್ವಲ್ಪ ಗೊಂದಲ ಇದ್ದದ್ದು ಕೂಡ ಕೋರ್ಟಿನಿಂದ ಆದೇಶ ಬಂದಿದೆ. ಅದಕ್ಕೆ ನಾವು ಇವತ್ತು ಕಟ್ಟಡಕ್ಕೆ ಹಾಕಿದ್ದೇವೆ, ಅಡಿಗಲ್ಲು ಹಾಕಿದ್ದೇವೆ. ಇಲ್ಲಿ ಒಂದು ಸಣ್ಣ ಗಣಪತಿಯ ದೇವಸ್ಥಾನ ಇದೆ, ಆ ದೇವಸ್ಥಾನವನ್ನು ಉಳಿಸ್ಕೊಳ್ತೇವೆ. ಅದನ್ನು ಪಕ್ಕದಲ್ಲಿ ಸೆಂಟ್ರ್ ಪಾಯಿಂಟ್ ಇರೋದನ್ನು ತೆಗೆದು ಪಕ್ಕದಲ್ಲಿ ಒಂದು ಕಾರ್ನರ್ನಲ್ಲಿ ಅವರು ಅಚ್ಚುಕಟ್ಟಾಗಿ ಒಂದು ಗಣಪತಿಯ ದೇವಸ್ಥಾನವನ್ನು ಕಟ್ಟಿಕೊಡ್ತಾರೆ. ಮತ್ತು ಮಿಕ್ಕದ್ದೆಲ್ಲವನ್ನು ಕೂಡ ಅವರು ಆದಷ್ಟು ಶೀಘ್ರವಾಗಿ ಪ್ರಾರಂಭ ಮಾಡಬೇಕು ಮತ್ತು ಹದಿನೆಂಟು ತಿಂಗಳಲ್ಲಿ ಅವರು ಈ ಕೆಲಸವನ್ನು ಮುಗಿಸಿಕೊಡಬೇಕು ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೇವೆ. ಅದು ನಮ್ಮ ಅಗ್ರಿಮೆಂಟಲ್ಲಿ ಕೂಡ ಅದೇ ರೀತಿ ಆಗಿರ್ತಕ್ಕಂಥದ್ದು. ಹಾಗಾಗಿ ತುಮಕೂರಿಗೆ ಮತ್ತೊಂದು ಗರಿ ತುಮಕೂರಿಗೆ ಸೇರ್ತದೆ. ಆದ್ದರಿಂದ ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದರೆ ನಮಗೊಂದು ಒಳ್ಳೆಯ ಶಾಪಿಂಗು ಮಾಲು ಇಲ್ಲ. ಅದರಿಂದ ಸರ್ಕಾರ ಇದೆ ಮುಂದೆ ಬಂದು ಎ ಪಿ ಎಮ್ ಸಿ ಅವರು ಈ ಜಾಗವನ್ನು ಮೊದಲಿಗಿದ್ದದ್ದು ಅದನ್ನು ಇವತ್ತು ಕೊಟ್ಟಿದ್ದೇವೆ, ಅಡಿಗಲ್ಲು ಹಾಕಿದ್ದೇವೆ. ಅದನ್ನು ಆದಷ್ಟು ಶೀಘ್ರವಾಗಿ ಕೆಲಸವನ್ನು ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ಪ್ರಾಣ ಕೊಡ್ತೀವಿ, ಇಲ್ಲಿ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸುರೇಶ್ ಗೌಡ್ರು ಹೇಳ್ತಿದ್ದಾರೆ.
ಬಿಜೆಪಿ ವಿರೋಧ ಮಾಡ್ತಾ ಇದೆ ಸರ್.
ಇಲ್ಲ, ಅವ್ರು ಮಾಡಲಿ, ಅವ್ರು ವಿರೋಧನೇ ಮಾಡೋದು. ಬಿ ಜೆ ಪಿಯವರು ಇರೋದೇ ವಿರೋಧ ಮಾಡೋದಕ್ಕೆ, ನಾವು ಇರೋದೇ ಕಟ್ಟೋದಕ್ಕೆ. ಅಭಿವೃದ್ಧಿ ಮಾಡೋದಕ್ಕೆ ನಾವಿದ್ದೀವಿ, ವಿರೋಧ ಮಾಡೋದಕ್ಕೆ ಅವರಿದ್ದಾರೆ.
ಅಲ್ಲಿ ಕಿಕ್ ಬ್ಯಾಕ್
ಅದೇ ಪ್ರಕಾರ ಜನ ಆಶೀರ್ವಾದ ಮಾಡಿದ್ದಾರೆ, ನೀವು ಅಭಿವೃದ್ಧಿ ಮಾಡಿ, ಅವರು ವಿರೋಧ ಮಾಡಲಿ ಅಂತೇಳಿ ಅವರಿಗೆ ಅಲ್ಲಿ ಇಟ್ಟಿದ್ದಾರೆ, ನಮಗೆ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ Karnataka ದಲ್ಲಿ. ಆದ್ದರಿಂದ ನಾವು ಅದನ್ನು ಮಾಡ್ತೇವೆ. ಇದರಲ್ಲಿ ಯಾವ ಸ್ವಾರ್ಥ ಇಲ್ಲ, ಯಾರ ಪರ ಇಲ್ಲ, ಯಾರ ವಿರೋಧ ಇಲ್ಲ, ಆ ಥರದಲ್ಲಿ ಮಾಡುವಂಥ ಕೆಲಸಗಳು. ಹಾಗಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಮಾನ್ಯ ಜ್ಯೋತಿ ಗಣೇಶ್ ಅವರು ಸ್ಥಳೀಯ ಶಾಸಕರು, ಅವ್ರದ್ದೇ ಕ್ಷೇತ್ರ, ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಅಭಿವೃದ್ಧಿಗೆ ನೀವು ಕೈ ಜೋಡಿಸಿ ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಯಾಕೆಂದರೆ ಅವ್ರಿಗೂ ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ಆಸೆ ಇದೆ, ಆದರೆ ಬೇರೆ ಬೇರೆ ಕಾರಣದಿಂದ ಅವರು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಇವತ್ತು ಅದನ್ನು ಚಾಲನೆಯನ್ನು ಕೊಟ್ಟಿದ್ದೇವೆ.
ಗಣೇಶನ ದೇವಾಲಯನ ಇಲ್ಲೇ ನಾ ನಿಯರ್ ಪಕ್ಕಕ್ಕೆ ಸ- ಸ್ಥಳಾಂತರ ಮಾಡ್ತಾರಾ?
ಇದೇ ಜಾಗ ಇಲ್ಲೇ ಪಕ್ಕದಲ್ಲೇ ಮಾಡ್ತಾರೆ.
ಹಾಂ sir, K S R T ಸಿನೂ
ಅದನ್ನು ಗಣೇಶನ ಜಾ ದೇವಸ್ಥಾನವನ್ನು ಮೊದಲು ಕಟ್ಟಿ, ಗಣೇಶನ ದೇವಸ್ಥಾನವನ್ನು ಮೊದಲು ಕಟ್ಟಿ ಗಣೇಶನ ಆಶೀರ್ವಾದ ತಗೊಂಡು ವಿಘ್ನಗಳನ್ನು ನಿವಾರಣೆ ಮಾಡಿ ಮುಂದೆ ಕೆಲಸ ಪ್ರಾರಂಭ.
K S R T C
ಅದು ಅವ್ರಿಗೆಲ್ಲ ಅವಕಾಶ ಮಾಡಿಕೊಡ್ತೀವಿ. ಯಾರು ತ ಹಿಂದೆ ಇಲ್ಲಿ ಯಾರು ಎ ಪಿ ಎಮ್ ಸಿಯಲ್ಲಿ ತರಕಾರಿ, ಹೂವು, ಹಣ್ಣು ಎಲ್ಲ ಮಾರ್ತಾ ಇದ್ರಲ್ಲ, ಅವರಿಗೆಲ್ಲ ಗ್ರೌಂಡ್ ಫ್ಲೋರ್ನಲ್ಲಿ ಪ್ರೊವಿಷನ್ ಮಾಡಿದ್ದೇವೆ ಅವರಿಗೆ. ಮತ್ತು ಮೇಲೆ ಮೇಲೆ ಫ್ಲೋರಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸು ಮತ್ತು ಹೋಟೆಲ್ಲು ಇದೆಲ್ಲವೂ ಕೂಡ ಬರುತ್ತೆ.
K S R T C ಲೋಕಾರ್ಪಣೆ ಆಗ್ತಾ ಇದೆ sir. K S R T ಲೋಕಾರ್ಪಣೆ ಮಾಡ್ತಾ ಇವತ್ತು ಹೊಸ ಬಸ್ ನೀವು ಚಾಲನೆ ಮಾಡಿ.
ಹಾಂ, ಹೌದು, ಇವತ್ತು ನಾವು ಸುಮಾರು ನೂರ ಮೂವತ್ತೈದು ಕೋಟಿ ಖರ್ಚು ಮಾಡಿ K S R T C bus ಸ್ಟ್ಯಾಂಡನ್ನು ಇದೇ ನಮ್ಮ ಸ್ಮಾರ್ಟ್ ಸಿಟಿ ಪ ಪ್ರಾಜೆಕ್ಟಲ್ಲಿ ತಂದಿದ್ದು. ಅದು ಭಾಳ ದಿವಸದಿಂದ ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅದು ಒಂದು ಒಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳು ಇತ್ತು. ಅದು ಎಸ್ಕಲೇಟರು, ಆಮೇಲೆ ಸ್ವಲ್ಪ ಲೀಕ್ ಆಗ್ತಾ ಇತ್ತು ಮಳೆ ಬಂದಾಗ ಅಂತ, ಅದನ್ನೆಲ್ಲ ಸರಿಪಡಿಸಿ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ನಾನು, ಡಿ ಸಿ ಅವರು, ಎಸ್ ಪಿ ಅವರು, ಸಿ ಇ ಒ ಅವರು ಮತ್ತು ನಮ್ಮ ಕಮಿಷನ್ರು ಎಲ್ಲರೂ ಸೇರಿಕೊಂಡು ನಾವಿವತ್ತು ಅದನ್ನು ಲೋಕಾರ್ಪಣೆ ಮಾಡ್ತೇವೆ. ಹೊಸದಾಗಿ ಆರು ಬಸ್ಸುಗಳು ಕೂಡ ಬಂದಿದೆ. ಆ ಬಸ್ಸುಗಳನ್ನು ಕೂಡ ಇವತ್ತು ಚಾಲನೆ ಕೊಡ್ತೇವೆ.
ಇಷ್ಟೆಲ್ಲ ಆದ ಬಳಿಕ ನಗರದ ಪ್ರವಾಸಿ ಮಂದಿರದಲ್ಲಿದ್ದ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿದ ಬಿಜೆಪಿ ಶಾಸಕರು ಕಟ್ಟಡ ಕಾಮಗಾರಿ ನಡೆಸದಂತೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯ ಮಾಡಿದರು. ಇದೀಗ ಕಾಮಗಾರಿ ಮಾಡುವ ಸ್ಥಳದಲ್ಲಿ ಪೊಲೀಸ್ ಭದ್ರತೆ ನಿಯೋಜನೆ ಮಾಡಿದ್ದು, ಈ ನೂರು ಕೋಟಿ ವೆಚ್ಚದ ಕಾಂಪ್ಲೆಕ್ಸ್ ಕಾಮಗಾರಿ ತುಂಬಾ ಕಾಂಪ್ಲಿಕೇಟೆಡ್ ಆಗಿದ್ದು, ಇದು ಮುಂದೆ ರಾಜಕೀಯ ಬಣ್ಣ ಪಡೆದುಕೊಂಡು ಕಾಂಗ್ರೆಸ್ ಹಾಗೂ ಬಿಜೆಪಿಗರ ಜಂಗಿ ಕುಸ್ತಿಗೆ ಅಖಾಡವಾಗುತ್ತಾ ಅನ್ನೋ ಅನುಮಾನ ಸಾರ್ವಜನಿಕರಲ್ಲಿ ಚರ್ಚೆಗೆ ಕಾರಣವಾಗಿದ್ದು, ಮುಂದೆ ಅದ್ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಿದೆ. Bureau report, Belagere news.